ನಮ್ಮ ಜಮಾತಿಗೆ ಒಳಪಟ್ಟ ಅಬ್ದುಲ್ ರಹೀಮ್ ನಿರಪರಾಧಿ ಅವನು. ಇವನೊಂದು ಅಮಾಯಕ, ಇವನೊಂದು ಒಳ್ಳೆ ಒಂದು ಒಳ್ಳೆಯ ಒಂದು ಹುಡುಗ. ಎಲ್ಲ ವಿಷಯದಲ್ಲೂ ನಮ್ಮ ಮಸೀದಿಯ ಕಾರ್ಯದರ್ಶಿ, ಅವನ ಲೆಕ್ಕಾಚಾರದಲ್ಲಿ ಆಗಲಿ ಮಸೀದಿಯ ಪ್ರತಿಯೊಂದು ವಿಷಯದಲ್ಲಿ ಒಳ್ಳೆಯ ಒಂದು ಹುಡುಗ. ಯಾವ ಹೊಡೆದಾಟದಲ್ಲೂ ಅವನು ಭಾಗಿಯಾಗದವನಲ್ಲ. ಅಲ್ಲೆಲ್ಲ ಸುಳ್ಳು ಆರೋಪ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರಿಗೂ ಅವನಲ್ಲಿ ಪ್ರೀತಿ, ಹಿಂದೂ ಮುಸ್ಲಿಂ ಎಲ್ಲರಿಗೂ. ನಮ್ಮದು ಇದೊಂದು ಬಡಗಬೆಳ್ಳೂರು ಗ್ರಾಮದ ಕೊಳತ್ತಮಜಲೆಂದರೆ ಎಲ್ಲರಿಗೂ ಗೊತ್ತುಂಟು. ಹಿಂದಿನ ಕಾಲದ ಒಂದು ಸೌಹಾರ್ದತೆಯಿಂದ ಒಂದು ಊರು. ಈ ಊರಲ್ಲಿ ಯಾವುದೇ ಒಂದು ಗಲಾಟೆ ಗಲಾಟೆ ಯಾವುದೂ ಇಲ್ಲ. ಎಲ್ಲಿ ಅಂತ ಅಂತ ಒಂದು ಗಲಾಟೆ ಆದರೆ ಈ ಊರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಯಾವುದೂ ಒಂದು ತೊಂದರೆ ಇಲ್ಲಿಲ್ಲ. ಒಳ್ಳೆ ಒಂದೇ ರೀತಿ ಒಂದೇ ತಾಯಿ ಮಕ್ಕಳಂತೆ ನಾವು ಭಕ್ತಿದ್ದ ಇದ್ದೇವೆ. ನಮ್ಮ ಮಸೀದಿಯಲ್ಲಿ ಒಂದು ಫಂಕ್ಷನ್ ಇದ್ದರೆ ಈದ್ ಮಿಲಾದ್ ಎಲ್ಲರೂ ಬಂದು ಸೇರ್ತಾರೆ. ಅವರು ಬಂದು ಸೇರಿ ಒಂದು ತಾಯಿ ಮಕ್ಕಳಂತೆ ನಾವು ಅದನ್ನು ಆಚರಿಸ್ತೇವೆ. ಅದೇ ರೀತಿ ಅವರದ್ದು ಈಗೆಲ್ಲ ಫಂಕ್ಷನ್ ಇರುವಾಗ ನಾವು ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಯಾವುದಿದ್ದರೂ ಒಳ್ಳೆ ರೀತಿಯಲ್ಲಿ ಇದ್ದೇವೆ. ಇಂತಹ ಒಂದು ಈ ಊರಲ್ಲಿ ಇಂಥ ಘಟನೆ ನಡೆಯಲಿಲ್ಲ. ಹಿಂದೂ ಮುಸ್ಲಿಂ ಯಾರಿಗೂ ಇಂಥ ಒಂದು ಘಟನೆ ಬರಬಾರದು. ಕಾರಣ ಅಂತಂದು ಹೇಳಿದ್ರೆ ದೇಶ ಭಾಷಣವೆಲ್ಲ ಕಾರಣ ಆಗಿದೆ. ಆ ತಾಯಿ ಹೆತ್ತ ತಾಯಿ ಮತ್ತು ಅವರ ಮಕ್ಕಳು ಅನಾಥರಾಗಿದ್ದಾರೆ ಎಲ್ಲರೂ. ಇನ್ನು ಮುಂದಕ್ಕೆ ಇಂತಹ ಒಂದು ಘಟನೆ ನಡೆಯಬಾರದು.